ಇದು MBL TIGER. ಒಟ್ಟ ಒಳಗ್ ಓಡಾಡಿ ಯಾರು ಬರ್ಬೇಡ್ರಿ. ತಯಾರಿಯಲ್ಲಿ ಗುಡ್ಡ ಕೋಟ ಗೌಡ್ರ ಮರಿಗೂಳಿ, ಗುಡ್ಡ ಕೋಟ ಗೌಡ್ರ ಮರಿಗೂಳಿ ತಯಾರಿ ಇರ್ಬೇಕು. ವಿನ್ ಆಗಿದ್ದಾರೆ ಒಂದು ರೌಂಡ್ ನಲ್ಲಿ. ಇನ್ನೊಂದು ಸುತ್ತು, ಅದೇ ಇನ್ನೊಂದು ಸುತ್ತಿನಲ್ಲಿ. ಮುಂದಿನ ತಯಾರಿ ಗುಡ್ಡೆ ಗೋಟ್ಯಾಳ್ ಮತ್ತು ಗೌಡ್ರ ಮರಿ ಗೂಳಿ, ಮರಿಗುಳಿ, ಗೌಡ್ರ ಮರಿಗುಳಿ. ನೆಕ್ಸ್ಟ್ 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 ಬಂದು ನಿಲ್ಬೇಕು ಟ್ರಾಕ್ಟರ್ಗಳು ಎರಡು. ಮತ್ತು ಇಬ್ಬರಿಗೆ ಸುನಾಮಿ ಅವರು ತಯಾರಿಯಲ್ಲಿ ಇರಬೇಕು. ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ. ಏ ಸೈಡ್ ಸರಿರಪ್ಪ, ಅದೇ ಸೈಡ್ ಸರಿ ಅವರು. ಏ ಸೈಡ್ ಸರಿ ಆ ಕಡೆ. ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ. ಜುಮ್ನಾಳ್ ಮತ್ತು ಸರಿ ಸೈಡ್ ಸರಿ ಸೈಡ್ ಸರಿ. ಒಳ್ಳೆಯ ಪಂದ್ಯ. ಸೈಡ್ ಸರಿ ಆ ಕಡೆ ಮುಂದೆ.
ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ. ಆ ಕಡೆ ಎಲ್ಲ ಮುಂದಿನ ಸೈಡ್ ತಾಗಬೇಕು. ಸೈಡ್ ಕರ್ಕೊಳ್ಳಿ, ಸೈಡ್ ಕರ್ಕೊಳ್ಳಿ. ಜುಮ್ನಾಳ್ ಪಾಳೆಗಾರ ಮತ್ತು MBL tigers ನಡುವೆ ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ. ಎರಡು ತಂಡಗಳು ಜಿದ್ದಾಜಿದ್ದಿನ ಮಾಡ್ತಾರೆ. MBL tigers ಮತ್ತು ಜುಮ್ನಾಳ್ ಪಾಳೆಗಾರ ಒಳ್ಳೆಯ ಕರ್ಕೊಳ್ಳಿ ಬ್ಯಾರೆ. ಏಯ್, ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ. ಏ ಸರ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಎಲ್ಲರೂ ದಯಮಾಡಿ ಸೈಡ್ ಆಗಬೇಕು. ಸೈಡ್ ಸರ್ರಿ, ಸೈಡ್ ಸರ್ರಿ, ಸೈಡ್ ಸರ್ರಿ. ಅದೇ ಅದೇ ರೀ. ಏ ಅಲ್ಲಿ ಅಲ್ಲಿ ಹೊರಗೆ ಸರ್ಸವ್ರಿಗೆ ಅಣ್ಣಾರ, ದಯಮಾಡಿ ಅಲ್ಲಿ ಸೈಡ್ ಸರಿಸ್ರಿ ಅವ್ರಿಗೆ. ಏ ಎಲ್ಲಾರು ಒಂದ್ ಕಡೆ ಹಾಕಿ ತರ್ತೀರಿ. ಏ ಅವ್ರು ಸರಿಸ್ರಿ ಅವ್ರಿಗೆ. ಒಳ್ಳೆಯ ಚಿತ್ತದಿನ ಒಂದು ಕಾಂಪಿಟೇಷನ್ ನಡೀತಾ ಇದೆ. ಜುಮ್ನಾಳ್ ಪಾಳೆಗಾರ ಮತ್ತು MBL tigers ಎರಡು ತಂಡಗಳ ನಡುವೆ ಒಳ್ಳೆಯ ಸ್ಪರ್ಧೆ. ಏ ನಗು ಆ ಕಡೆ ಫಾಲ್ತು ಮಂದಿ ಒಳಗೆ ಈಗ ಬರ್ಸ್ಕೊಡ್ಬೇಡ್ರಿ, ಇನ್ ಸರಿಸ್ಕೊರಿ ಅದು. ಏ ಜಗಳ ಮಾಡ್ಬೇಡ್ರಿ, ಜಗಳ ಮಾಡ್ಬೇಡ್ರಿ. ಜಗೋಣ ಜಗಳ ಮಾಡಕ್ ಹೋಗ್ಬೇಡ್ರಿ. ಜಗೋಣ ಸ್ವಲ್ಪ ಸಮಾಧಾನ ಹೇಳು, ಸಮಾಧಾನ ಹೇಳು. ದಯಮಾಡಿ ನಿಮ್ ಸಂಬಂಧ ಹೇಳ್ತಾ ಇರ್ತಾರೆ, ಯಾರು ಎಲ್ಲರೂ ಸಹಕರಿಸ್ಬೇಕು. ಯಾಕಂದ್ರೆ ಟ್ರಾಕ್ಟರ್ ಏನ್ರಿ ಹೆಚ್ಚ ಕಡಿಮೆ ಆದ್ರೆ. ಏ ಸರ್ಕೊಳ್ಳಿ, ಮುಂದ್ಗಡೆ ಸರ್ಕೊಳ್ಳಿ ಇಲ್ಲಿ. ಏ ಫೋಟೋ ತಕೊಂಡ್ ಬಾಯಾಗ ಹಾಲು ಉದುರ್ತಾವ ಹೋಗಪ್ಪ. ಸರಿ ರೀ.
ಏ ಸರಿ. ಏ ಸರಿದ್ರಿ ಇಲ್ಲ. ಓ ಅಣ್ಣಾರ, ಅಲ್ಲಿ ಅವ್ರು ಸರಿಸ್ರಿ ಅವ್ರಿಗೆ. ಅಲ್ಲ ಅಲ್ಲ, ಅವ್ರು ಸರಿಸವ್ರು ಸರಿ, ನೀವು ಯಾಕೆ ಒಳಗ?
ಹಾ, ಒತ್ತು ಬಿಡು ಅಣ್ಣ, ಇಲ್ಲಿ ಹಿಂದ್ ರಾಡಿ ಅದ.
ಏ ಅಲ್ಲಿ ಕಮಿಟಿದವ್ರು ದಯಮಾಡಿ ಒಳಗ್ ಬರ್ಕೊಡ್ಬೇಡ್ರಿ. ಅಲ್ಲಿ ಒಳಗೆ ಯಾಕೆ ಬಿಡ್ತೀರಿ? ಒಳಗ ಮುಂದೆ ಮುಂದೆ ಯಾರಿಗೆ ಬಿಡಕ್ ಹೋಗ್ಬೇಡ. ಏ ರಾಘು, ಏ ಸುಮ್ನೆ ನೀವ್ ಯಾಕೆ ಒಳಗ್ ಬರ್ತೀರಿ ಒಳಗ? ಏ ಭಾರಿ ಚಿಂತ ತಿಂಡಿ. ಹೋದ್ರಿ ಹೋದ್ರಿ. ಏ ಸರಿ ಒಳಗ. MBL tigers ಮತ್ತು ಜುಮ್ನಾಳ್ ಪಾಳೆಗಾರ ಎರಡು ನೋಡ್ಬೇಕು. ಜಿದ್ದ ಜಿದ್ದಿನ ಒಂದು ಕಾಂಪಿಟೇಷನ್ ನಡೀತಾ ಇದೆ.
ಈಗ ಕಮಿಟಿಯವ್ರು ಬಿಟ್ಟು ಬೇರೆಯವರು ಒಳಗಡೆ ಹೋಗ್ಬಾರ್ದು, ದಯಮಾಡಿ ಒಳಗಡೆ ಯಾರು ಹೋಗ್ಬೇಡ್ರಿ. ಅಣ್ಣಾರ ಎಲ್ಲಿ ಹೋಗ್ತೀರಿ ಮುಂದೆ? ಓ ಅಣ್ಣ, ಸರಿ ರೀ, ಸರಿ ರೀ ಅಣ್ಣ, ಹಿಂದೆ ನಾವ್ ಹಿಂದೆ ಸರ್ಕೊಳ್ರಿ. ಕಮಿಟಿಯವ್ರಿಗೆ ಬಿಟ್ಟು ಬೇರೆದವ್ರು ಯಾರು ಒಳಗಡೆ ಬರಬೇಡಿ ದಯಮಾಡಿ. ಯಾ ಹೇಳಿವಿ. ಮುಂದಿನ ತಯಾರಿ ಗುಡ್ಡಿಯ ಗೋಟಾಳ ಮತ್ತು ಗೌಡ್ರ ಮರಿಗುಳಿ ತಯಾರಿಯಲ್ಲಿರ್ಬೇಕು. ದಯಮಾಡಿ ಎಲ್ಲರೂ ಸಹಕಾರ ಮಾಡಬೇಕು, ಯಾಕಂದ್ರೆ ದಯಮಾಡಿ ಸರ್ಕೊಳ್ಳಿ ಸರ್ಕೊಳ್ಳಿ ಸರ್ಕೊಳ್ಳಿ. ಅಲ್ಲಿ ಒಳ್ಳೆ ಜಿದ್ದಾಜಿದ್ದಿನ ಒಂದು ಪಂದ್ಯ ನಡೀತಾ ಇದೆ. ಏ ಟ್ಯಾಂಕರ್ದವ್ರು ಮುಂದೆ ಹೋಗ್ಬೇಕು ದಯಮಾಡಿ. ಟ್ಯಾಂಕರ್, ನೀರಿನ ಟ್ಯಾಂಕರ್ ಮುಂದೆ ಹೋಗ್ಲಿ ದಯಮಾಡಿ, ಹಾದಿ ಮಾಡ್ಕೊಡ್ಬೇಕು. ನೀರಿನ ಟ್ಯಾಂಕರ್ ಆಂಬುಲೆನ್ಸ್ಗೆ ಒಂದು ಹಾದಿ ಮಾಡ್ಕೊಡ್ಬೇಕು.
ವ್ಯಾಪಾರ.
ಹಾದಿ ಮೇಲೆ ಯಾವ್ದು ಮೋಟಾರ್ ಸೈಕಲ್ ನಿಲ್ಲಿಸಬಾರ್ದು. ಪೊಲೀಸರು ಪೊಲೀಸ್ ಬರಂಗಿಲ್ಲ ಜನ ಬರಂಗಿಲ್ಲ ಜನ. ಇವತ್ತೆಲ್ಲ ನೀವೇ ರೀ. ಯಾರು ಕಮಿಟಿಯವ್ರ ಒಳಗೆ ಯಾರಿಗೆ ಬಿಡಕ್ ಹೋಗ್ಬೇಡಿ. ನೀವು ಮುಂದ್ ಬರ್ಬೇಡ್ರಿ, ಹಿಂದೆ ಸರ್. ನೀವು ಸರದ್ರೆ ಹಿಂದ್ ಸರಿತಾರ್ರಿ ಅವರು. ಹಿಂದ್ ಒತ್ರಿ ನಾ ಸ್ವಲ್ಪ ಹಿಂದ್ ಸರದ್ರಿ ಅವ್ರಿಗೆ.
ಡ್ರೋನ್ ನೋಡ್ತಿಲ್ಲ ಮ್ಯಾಗ ಹೆಂಗದ.
ದಯಮಾಡಿ ಎಲ್ಲರೂ ಸಹಕಾರ ಮಾಡ್ಬೇಕು. ಹಿಂದ್ ಸರ್ರಿ ಗಾಡಿ.
ಆದ್ರೆ ಇಲ್ಲಿ ಕ್ಲೋಸ್ ಅಪ್ ಒಬ್ಬ ಇರ್ಬೇಕು, ಏನಾರ ಡ್ರೋನ್ ಹೊಡೆ ಮಾಡ್ಬಾರ್ದು.
ಏನ ರೆಡ್ ಟಿ ಶರ್ಟ್.
ಕೈನ ಮೇಲೆ ಹುಲಿ ಕೈ
ಒಳ್ಳೆಯ ಭರ್ಜರಿಯ ಒಂದು ಆಟವನ್ನು ಆಡಿದ್ದಾರೆ MBL tiger ಮತ್ತು ಜುಮ್ನಾಳ್.
ಅದ್ಭುತವಾಗಿರ್ತಕ್ಕಂಥ ಸ್ಪರ್ಧೆ. ಜುಮ್ನಾಳ ಪಾಳೆಗಾರ MBL tiger ಜುಮ್ನಾಳ ಪಾಳೆಗಾರ. ವಾರೆ ವಾ ವಾ, ಗೆರೆ ಮುಟ್ಟಿದ್ರೊಳಗ ಮಾತು ಜಗ ಮಾಮ. ಹೌದು, ಒಳ್ಳೆ ಸಾಹಸ. ಆಹಾ, ನಾಡದೇವಿ ಉತ್ತಮ ಪ್ರದರ್ಶನ. ನಾಡದೇವಿ ನವರಾತ್ರಿ ಉತ್ಸವದೊಳಗೆ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಟ್ರ್ಯಾಕ್ಟರ್ ರೇಸ್ ಪ್ರಥಮ ಬಾರಿಗೆ ತಾಂಬಾದೊಳಗ ಟ್ರ್ಯಾಕ್ಟರ್ ರೇಸ್ ನಾಡದೇವಿ ಉತ್ಸವದಲ್ಲಿ ನಡೀತಾ ಇದೆ. ದಯವಿಟ್ಟು ಬಂದಾನ ಹಾಲ್ಗೆರೆ ಮುಟ್ಟಾಕ ಉಸುಲು ಬಿಡಬೇಡ ಮಾಮ. ಹಾಕ ಹಡೆ ಹಡೆ. MBL tiger Jumnal, MBL tiger ಮತ್ತು ಜುಮ್ನಾಳ್ ನಡುವೆ ಅದ್ಭುತವಾಗಿರ್ತಕ್ಕಂಥ ಹಣಾಹಣಿ ನಡೀತಾ ಇದೆ. ಹೌದು ಹೌದು, ಎಲ್ಲೆಲ್ಲಿ ಕೂತು ಹೊಡಿತೀರೋ ಮಾಮಗಳ ಗಾಡಿ ರೇ. ಆಹಾ, ಸರಿಯಪ್ಪ, ನೀವು ದಯಮಾಡಿ ಮಗ್ಗಲ್ಕಿದ್ದವ್ರು ನೀವು ಒಂದ್ ಜನ ಗಾಡಿ ಹಿಂಗ್ ಸೈಡ್ ಅದು ಬಿಟ್ರೆ ಯಾಕಂದ್ರೆ ಅಂದ್ರೆ ನೀವು ಒಬ್ಬರು ಬಾಯಾಗ ನಲ್ಲುಳೆ ಅಣ್ಣಗಳೇ ಹೆಸರಿ. ಜುಮ್ನಾಳ್ ಪಾಳೆಗಾರ ಮತ್ತು MBL tiger ನಡುವೆ ಜಿದ್ದಾಜಿದ್ದಿನ ಹಣಾಹಣಿ ನಡೀತಾ ಇದೆ. ಗಾಡಿ ಬಿಟ್ಟು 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 ಜಗ್ಸಕತ್ಯಾರ. ಹೌದು ಹೌದು, ಈ ಮಾಮ ಗಾಲಿ ಮೇಲೆ ಕೂತಾನೆ, ನಾ ಮಾಮ ಟೇರಿಂಗ್ ಮೇಲೆ ಬಂಪರ್ ಮೇಲೆ ಕುಂಡಿರ್ತಾನೆ, ಬಂಪರ್ ಮೇಲೆ. ಹಾಡಿ ವಾರೆ ವಾ. ಜುಮ್ನಾಳ್ ಪಾಳೆಗಾರ ಮತ್ತು MBL tiger, MBL tiger ಏನ್ರಿ?
MBL TIGER ಮತ್ತು ಜುಮ್ನಾಳ್ ಪಾಳೆಗಾರ ನಡುವೆ ನಿನ್ನೆ ಹಿಡ್ಕೊಂಡು ನಡೆದಿದ್ದ ಎಲ್ಲಾ ಗಾಡಿ ಒಳಗೆ ಅದ್ಭುತವಾಗಿರ್ತಕ್ಕಂಥ ರೇಸ್ ಇದು. ಪ್ರಥಮ ಬಾರಿಗೆ ಅರ್ಧ ಗಂಟೆ ಆಗ್ಲಿಕ್ಕೆ ಬಂತು. ಎರಡು ಗಾಡಿಗಳ ನಡುವೆ ಭಾರಿ ಜಿದ್ದಾಜಿದ್ದಿನ ತುರ್ಸ ತುರ್ಸಿ ಟ್ರ್ಯಾಕ್ಟರ್ ರೇಸ್ ಸ್ಪರ್ಧೆ ನಡೀತಾ ಇದೆ. ಇದಾದ ನಂತರ ಹಂಗೆ ಬುಡ್ಡೆ ಗೊಡ್ಡಾಳ ಮತ್ತು ಗೌಡ್ರ ಮರಿಗೂಳಿ ತಯಾರಿಯಲ್ಲಿರ್ಬೇಕು. ಸೊಟ್ಟ ಬುಡ್ಡೇಶ್ ಮಾಮ. ಹಾ, ಮುಂದಿನ ತಯಾರಿಯಲ್ಲಿ ಗೌಡ್ರ ಮರಿಗೂಳಿ, ಬುಡ್ಡೆ ಸಾಬ್ ಗೊಡ್ಡಾಳ ತಯಾರಿಯಲ್ಲಿರ್ಬೇಕು. ಈಗ ಜುಮನಾಳ್ ಪಾಳೆಗಾರ ಮತ್ತು MBL TIGER ನಡುವೆ ಅದ್ಭುತವಾಗಿರ್ತಕ್ಕಂಥ ರೋಮಾಂಚನಕಾರಿ, ಅಷ್ಟೇ ಎಚ್ಚರದಿಂದ ಇರಬೇಕು ಸುತ್ತಮುತ್ತ ಇರ್ತಕ್ಕಂಥವ್ರು, ನಮ್ಮ ಕಮಿಟಿ ಕಾರ್ಯಕರ್ತರು.
ಏ ಸರಿ, ಸುಮ್ಮನೆ ಯಾಕೆ ಹೇಳುದು ಅಂತ ತಿಳ್ಕೊಬೇಕು. ಸರಿ ಇಲ್ಲ. ಏ ಕಮಿಟಿ ಅವ್ರು ಏನ್ ಬೈಕ್ ಕಿತ್ಕೊಂಡು ನೋಡಾಕತ್ತಿರು? ಏ ನಾಗು ಸರ್ ಸರಿ ಎಲ್ಲ ಜನರಿಗೆ.
ನಿಂದ್ರ ನಿಂದ್ರ ನಿಮ್ದೇ ಈಗ ನೆಕ್ಸ್ಟ್ ಯಾಕೆ ಸೌಂಡ್ ಮಾಡತ್ತೀರಿ? ಹಾ, ಮತ್ತ ಹಂಗೆ ಅದಲ್ಲಿ ನಮ್ ಇನ್ನೊಂದು ಮುಗಿಲಿ. ಏ ನಮ್ ನಿಂದ್ರ ಹಿಂಗ ಐತಿ ದೂರ ಆದ್ರೆ ಹಿಂಗೆ ಇದಾವ ಟ್ರ್ಯಾಕ್ಟರ್ ಹೋದ್ರೆ ಕೈ ಅಳ್ಯಾಡ್ಬೇಡ. ಮತ್ತೆ ಇಲ್ಲಿ ಕಂಟ ಬ್ಯಾಗ್ ಕೈ ನೋಡ್ತದ.
ಅಲ್ಲಲ್ಲಿ. ಏ ಸರ್ ಅಣ್ಣ ಸರ್ ಸರಿ ಅಂತ. ಏ ಬುಡ್ಡೆ, ಏ ಈ ಗಾಡಿ ಏ ಏ ಅಲ್ಲಿ ಭೇಟಿ ಆಗು.
ಏನು ಐದು ಹತ್ತಲ್ಲ ನೋಡಪ್ಪ. ಏನು ನಾವ್ ಕರೆ.
ಏ ಓ ಅಣ್ಣಾರ ಒತ್ರ ಒತ್ರ. ಏ ಸರ್ರಪ್ಪಿ ಒಳಗ್ ಬರ್ರಿ, ಒಳಗ್ ಬರ್ರಿ. ಏ ಒಳಗ್ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ.
ಏ ಏ, ಆ ಟಮ್ ಟಮ್ ಮತ್ತ ಗಾಡಿ, ಏ ಗಾಡಿ ಹೊರ ಬರ್ಲಿ ಅದು. ಅದು ಗಾಡಿ ಹೊರ ತೆಗಿರಿ ಅದು. ಏ ಟೆಂಪು ಟೆಂಪು ಹೊರ ಬರ್ಲಿ ಅದು. ಏ ಟೆಂಪು, ಏ ಯಾರ್ದಪ್ಪ ಅದು ಟಮ್ ಟಮ್? ಏ ಟಮ್ ಟಮ್ ತೆಗಿಯೋದು. ಏ ಟಮ್ ಟಮ್, ಏ ಪೈಪ. ಆ ಏ ಟಮ್ ಟಮ್ ತೆಗಿಯೋ ಗಾಡಿ. ಏ ಆ ಕಡೆ ಸೈಡ್ ತಗೋಪ. ಏ ಟೆಂಪು ಆ ಕಡೆ ಸೈಡ್ ತಗೋ ನೀ ಗಾಡಿ. ನೋಡ್ರಿ, ಯಾರು ರೋಡ್ ಮ್ಯಾಗ ಗಾಡಿ ನಿಲ್ಸಿರಿ ತೆಗೆದ್ ಬಿಡ್ರಿ ದಯಮಾಡಿ.
ಹಲೋ, ದಯವಿಟ್ಟು ನಮ್ಮ ಕಮಿಟಿ ಕಾರ್ಯಕರ್ತರ ಆಚೆ ಕಡೆ ಹೊರಗಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ, ಒಟ್ಟರು ಒಳಗೆ ಇರಬೇಡ್ರಿ. ಗಾಡಿಗಳು ಈ ಕಡೆ ಇದ್ರ ಬರವೆರಡು, ಆಚೆ ಕಡೆ ಎರಡು ಗಾಡಿ ನಿಂತಾವ. ಆ ಗಾಡಿಗಳು ಪಾಸ್ ಆಗಿ ಹೋಗ್ಲಿಕ್ಕೆ ದಯವಿಟ್ಟು ಆ ಗಾಡಿ ಆಚೆ ಕಡೆ ಗಾಡಿ ಹೋದ್ರನೆ. ವಾರೆ ವಾ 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 ವಾ, ಜುಮ್ನಾಳ ಜುಮ್ನಾಳ ಸರ್, ಆಚೆ ಕಡೆ ಜುಮ್ನಾಳ ಗಾಡಿನೇಲ್ರಿ? ಜುಮ್ನಾಳ ಪಾಳೆಗಾರ ದಯವಿಟ್ಟು ತಮ್ಮ ತಮ್ಮ ನಿಗದಿತ ಗುರಿಯನ್ನ ಮುಟ್ಟಿದ್ದಾರೆ ಜುಮ್ನಾಳ ಪಾಳೆಗಾರ ಗಾಡಿಯವರು.